Friends, welcome back to our channel Deeparaj kitchen. ಇವತ್ತು ಏನು ಮಾಡ್ತಾಯಿದ್ದೀನಿ ಅಂದರೆ ಕೇರಳ ಸ್ಟೈಲ್ ಪುಟ್ಟು ಕಡಲೆಕಾಳು ಗ್ರೇವಿ. ಓಕೆ, ಮಾಡುವ ವಿಧಾನ: ಮೊದಲನೇದಾಗಿ ಕಡಲೆಕಾಳು 6 to 7 hours ನೆನೆಸ್ಬಿಟ್ಟು ಅದನ್ನು ಕುಕ್ಕರಲ್ಲಿ ಹಾಕಿ ಬೇಯಿಸಬೇಕು. ಒಂದು 2-3 ವಿಸಿಲ್ಸ್ ಸಾಕು. ನೋಡಿ, ಈ ಥರ ಕುಕ್ಕರ್ಗೆ ಸ್ವಲ್ಪ ನೀರು ಜಾಸ್ತಿ ಹಾಕ್ಕೊಂಡು ಬೇಯಿಸೋದಕ್ಕಿಡೋಣ. ಸ್ವಲ್ಪ ಕಾಳು ಬೇಯೋದಕ್ಕೆ ಟೇಸ್ಟ್ ಇರುತ್ತೆ ಬೆಂದರೆ. ಸ್ವಲ್ಪ ಸಾಲ್ಟನ್ನು ಸೇರಿಸೋಣ, ಸ್ವಲ್ಪ ಮಾತ್ರ ಇವಾಗ ಸಾಲ್ಟು. ಈ ಥರ ಕೇರಳ ಸ್ಟೈಲ್ ಪುಟ್ಟುದು ಪೌಡರ್ ಸಿಗುತ್ತೆ, ಅಂದರೆ ರವೆ ಥರ ಇರುತ್ತೆ, ಅಕ್ಕಿ ರವೆ ಥರನೇ ಇರುತ್ತೆ. ತುಂಬ ದಪ್ಪ ರವೆ ಅಲ್ಲ, ಸ್ವಲ್ಪ ಮೀಡಿಯಮ್ ರವೆ ಥರ ಇರುತ್ತೆ. ನೋಡಿ ಈ ಥರ. ಸೊ ಇವತ್ತು ಇದನ್ನು ಟ್ರೈ ಮಾಡೋಣ, ತುಂಬ ಟೇಸ್ಟಿಯಾಗಿರುತ್ತೆ ಆ್ಯಕ್ಚುಲಿ. ಸ್ವಲ್ಪ ಸ್ವಲ್ಪ ನೀರನ್ನು ಹಾಕಿ ಕಲಿಸ್ಕೊಳ್ಳೋಣ. ಈಗ ರುಚಿಗೆ ತಕ್ಕಷ್ಟು ಉಪ್ಪು, ಈಗ ಸ್ವಲ್ಪ ಸ್ವಲ್ಪ ನೀರನ್ನು ಸೇರಿಸಿ ನಾವು ಇದು ಸ್ವಲ್ಪ ಹುಡಿ ಹುಡಿಯಾಗಿ ಕಲಿಸ್ಕೋಬೇಕಾಗತ್ತೆ. ನೋಡಿ ಫ್ರೆಂಡ್ಸ್, ಈ ಥರ ಹುಡಿ ಹುಡಿಯಾಗಿರಬೇಕು. ಅದು ನಾವು ಹಾಕಿದಾಗ ಬೌಲಲ್ಲಿ ಕಮ್ಮಿನೇ ಕಾಣಿಸುತ್ತೆ. ನೋಡಿ, ನಾವು ಮಾಡ್ತಾ ಮಾಡ್ತಾ ಸ್ವಲ್ಪ ನೀರು ಹಾಕಿ ಸ್ವಲ್ಪ ಚೆನ್ನಾಗಿ ಮಿಕ್ಸ್ ಮಾಡ್ತಾ ಮಾಡ್ತಾ ಈ ಥರ ಹುಡಿ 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 ಕಾಣಿಸುತ್ತೆ. ಸೊ ಸ್ವಲ್ಪ ಜಾಸ್ತಿ ಕೂಡ ಆಗಿದೆ ಅನ್ನೋ ಫೀಲ್ ಬರುತ್ತೆ. ನೋಡಿ, ಅಕ್ಕಿ ಅಲ್ವಾ ಇದು, ಅಕ್ಕಿ ತರಿ ಥರ ಇರುತ್ತೆ, ರವೆ ರವೆ ಥರ. ಇದು ಆ್ಯಕ್ಚುಲಿ ಅಕ್ಕಿ ತರಿನೇ. ನೋಡಿ, ಈ ಥರ ಎಲ್ಲ ಚೆನ್ನಾಗಿ ಮಿಕ್ಸ್ ಆದಮೇಲೆ ಈ ಥರ ಇರಬೇಕು. ನೋಡಿ, ಈಗ ಬಿದ್ದರೆ ಹಾಗೆ ಪುಡಿ ಪುಡಿಯಾಗಿ ಬೀಳಬೇಕು. ಈ ಥರ ಕಲಸಿ ಇಟ್ಕೊಂಡ್ರೆ ನಾವು ಕಡಲೆಕಾಳು ಬೇಯಿಸೋದಕ್ಕೆ ಕುಕ್ಕರ್ ಇಟ್ಟಿದ್ದೀವಲ್ಲ, ಅದೇ ವಿಸಿಲ್ ತೆಗೆದುಬಿಟ್ಟು ಅದನ್ನೇ ನಾವು ಅಲ್ಲೇ ಮತ್ತೆ ಇವಾಗ ಪುಟ್ಟು ಮಾಡೋದಕ್ಕೆ ರೆಡಿ ಮಾಡ್ಬೋದು. ಅದೇ ಹಬೆಯಲ್ಲಿ ಬೇಯ್ಕೊಳ್ಳುತ್ತೆ, ತೋರಿಸ್ತೀನಿ. ನೋಡಿ ಫ್ರೆಂಡ್ಸ್, ನಮ್ಮನೇಲಿ ತೆಂಗಿನಕಾಯಿ ತುರಿಯೋದು ಈ ಥರ ಇರೋದು. ನಾವು ಈ ಥರದ್ರಲ್ಲಿ ಆರಾಮಾಗಿ ನಾವು ನಿಂತ್ಕೊಂಡ್ಬಿಟ್ಟು ನಾವು ಸ್ಲ್ಯಾಬ್ ಮೇಲೆ ಇದನ್ನ ಇಟ್ಬಿಟ್ಟು ನೀಟಾಗಿ ತೆಂಗಿನಕಾಯಿನ ತುರಿಬೋದು. ಅದು ಫಾಸ್ಟಾಗಿ ಕೂಡ ತುರಿಬೋದು. ನಾವು ಏನಾದರೂ ಕುಕ್ಕಿಂಗ್ ಮಾಡುವಾಗ ಅರ್ಜೆಂಟಾಗಿ ತೆಂಗಿನಕಾಯಿ ಬೇಕು ಅಂದರೆ ಕೆಳಗಡೆ ಕುತ್ಕೊಂಡು ನೀಟಾಗಿ ತುರಿತಾ ಕುತ್ಕೋಬೇಕು, ಆ ಥರ ಏನಿಲ್ಲ. ನಾವು ಇದನ್ನು ಸ್ಲ್ಯಾಬ್ ಮೇಲೇ ಇಟ್ಬಿಟ್ಟು ನೀಟಾಗಿ ತುರಿಬೋದು. ನಿಮ್ಗೆ ಯಾರಿಗಾದ್ರು ಈ ಥರದ್ದು ಬೇಕು ಅಂತ ಕಮೆಂಟ್ ಮಾಡಿದ್ರೆ ಸೊ ನಾನು ಎಲ್ಲಿ ಸಿಗುತ್ತೆ ಏನು ಅಂತ ರಿಪ್ಲೈ ಮಾಡ್ತೀನಿ, ಆಯಿತಾ? ನೋಡಿ, ನಾನು ಇವಾಗ ಇದರಲ್ಲಿ ತುರಿತೀನಿ ತೆಂಗಿನಕಾಯಿನ, ಹೇಗೆ ಅಂತ ಹೇಳ್ತೀನಿ. ನೋಡಿ, ಈ ಥರ ಪ್ಲೇಸಲ್ಲಿ ನಾವು ಹೀಗೆ ಇಟ್ಕೋಬೇಕು ಪ್ಲೇಟ್ನ.
ನೋಡಿ ತೆಂಗಿನಕಾಯಿ. ಆ್ಯಕ್ಚುಲಿ ಪುಟ್ಟು ಮಾಡೋದಕ್ಕೆಲ್ಲ ಫ್ರೆಂಡ್ಸ್, ನಾವಿದು ತೆಂಗಿನಕಾಯಿ ಮೇಲ್ಗಡೆ ಇರೋ ಭಾಗ ಮಾತ್ರ ವೈಟ್ ಕಲರ್ ಮಾತ್ರ ಬೇಕು. ಕೆಳಗಡೆ ಪೋರ್ಷನ್ ಇರುತ್ತಲ್ವ ಸ್ವಲ್ಪ ಬ್ಲ್ಯಾಕ್ ಕಲರು, ಆ ಥರದ್ದೆಲ್ಲ ನಮಗೆ ಬೇಡ. ನೋಡಿ ತೆಂಗಿನಕಾಯಿ ನಮಗೆ ಎಷ್ಟು ಉದ್ರುದ್ರಾಗಿ ಬರುತ್ತೆ ಅಂತ. ನೋಡಿ ಫ್ರೆಂಡ್ಸ್, ತೆಂಗಿನಕಾಯಿ ಈ ಥರ ಮೇಲೆ ವೈಟ್ ಭಾಗ ಮಾತ್ರ ನಾವು ತುರ್ಕೊಂಡು ಅದಕ್ಕೆ ಫಿಲ್ ಮಾಡ್ಕೋಬೇಕಾಗತ್ತೆ. ತೋರಿಸ್ತೀನಿ ಈಗ ಹೇಗೆ ಅಂತ. ನೋಡಿ ಫ್ರೆಂಡ್ಸ್, ಈ ಥರ ಇರುತ್ತೆ ಪುಟ್ಟು ಮಾಡೋದು. ಶಾಪಲ್ಲೆಲ್ಲ ಸಿಗುತ್ತೆ, ಕೇಳಿದ್ರೆ ಕೊಡ್ತಾರೆ. ಈ ಥರ ಒಂದು ಪ್ಲೇಟ್ ಇರುತ್ತೆ. ಸೊ ಫಸ್ಟನ್ನು ಪ್ಲೇಟ್ನ ನಾವು ಕೆಳಗಡೆ ಹಾಕ್ಬಿಟ್ಟು ನೋಡಿ, ಫಸ್ಟು ಸ್ವಲ್ಪ ತೆಂಗಿನಕಾಯಿ ತುರಿ ಹಾಕ್ಕೋಬೇಕು. ಸ್ವಲ್ಪನೇ, ಜಾಸ್ತಿ ಏನು ಬೇಡ. ನಾವಿಲ್ಲಿ ನೋಡಿ ಅಕ್ಕಿ ಹಿಟ್ಟು, ಅಕ್ಕಿ ರವೆ ಮಿಕ್ಸ್ ಮಾಡಿಟ್ಟಿದ್ವಲ್ಲ, ಅದನ್ನು ಕೂಡ ನಾವು ಸ್ವಲ್ಪ ಸ್ವಲ್ಪ ಆ್ಯಡ್ ಮಾಡ್ಕೋಬೇಕು. ನಮಗೆ ಎರಡು ಸ್ಟೆಪ್ಪು ಥರ ಬರುತ್ತೆ. ಸೊ ನಾವು ಎರಡು ಸ್ಟೆಪ್ಗೆ ಒಂದೊಂದು ಟೈಮು ತೆಂಗಿನಕಾಯಿ ತುರಿ ಹಾಕಬೇಕಾಗತ್ತೆ. ಸೊ ಹಾಕ್ಬಿಟ್ಟು ನೀವು ಪ್ರೆಸ್ ಮಾಡೋದಕ್ಕೆ ಹೋಗಬೇಡಿ. ನೋಡಿ ಸೆಕೆಂಡ್ ಸ್ಟೆಪ್ಪು ಈ ಥರ ಇನ್ನೊಂದು ಸ್ವಲ್ಪ ತೆಂಗಿನಕಾಯಿ ತುರಿನ ಹಾಕಿ ಮತ್ತೆ ಫಿಲ್ ಮಾಡಬೇಕು. ಸೊ ಫಿಲ್ ಮಾಡಿ ಮತ್ತೆ ಸ್ವಲ್ಪ ತೆಂಗಿನಕಾಯಿನ ಸೇರಿಸ್ಕೋಬೇಕು. ನೋಡಿ ಸೇರಿಸ್ಬಿಟ್ಟು ಈ ಥರ ನಾವು ಇದನ್ನು ಕ್ಲೋಸ್ ಮಾಡಬೇಕು. ಸೊ ಕ್ಲೋಸ್ ಮಾಡಿದ ನಂತರ ನೋಡಿ ಇಲ್ಲಿ ಕುಕ್ಕರ್ ಇದೆ, ಹೇರ್ ಹೋಗ್ತಾ ಇದೆ. ಸೊ ನಮಗೆ ಡೌನಲ್ಲಿ ಒಂದು ಹೋಲ್ ಇರುತ್ತೆ. ಸೊ ಇದಕ್ಕೆ ಈ ಹೋಲ್ ಇದೆಯಲ್ಲ, ಇದು ಕುಕ್ಕರ್ ಮಧ್ಯದಲ್ಲಿ ಹೀಗೆ ಹೀಗೆ ಸೆಕ್ಯೂರ್ ಮಾಡಿಬಿಡ್ಬೇಕು ಸುಮ್ಮನೆ. ಹಾಗೆ ನಾವು ವಿಸಿಲ್ ಹಾಕೋ ಪ್ಲೇಸಲ್ಲಿ ವಿಸಿಲ್ ತೆಗೆದುಬಿಟ್ಟು ಈ ಥರ ಕುಕ್ಕರ್ ಮೇಲೆ ನಾವು ಈ ಥರ ಇಟ್ಬಿಟ್ರೆ, ಸೊ ಇದು ಹಾಕ್ತಾ ಇರುವಾಗ ನಾವು ಒಳಗಡೆ ಕುಕ್ಕರಲ್ಲಿ ಏನಾದರೂ ಬೇಯಿಸಿರ್ತೀವಲ್ಲ, ಸೊ ಅದು ಕೂಡ ಹಾಕ್ತಾ ಇರುತ್ತೆ. ಸೊ ಇದು ಕೂಡ ಹಾಕ್ತಾ ಇರುತ್ತೆ. ಈ ಥರ ಕ್ಯಾಪ್ ಹಾಕಿರಬೇಕು. ಸೊ ಅದು ಆಗಿದೆ ಅಂದಾಗ ಇಲ್ಲೆಲ್ಲ ವಿಸಿಲ್ಸ್ ಬರುತ್ತೆ, ಸೌಂಡ್ ಬರುತ್ತೆ. ಸೊ ಆವಾಗ ತೆಗೆಯೋಣ. ಓಕೆ ನೋಡಿ ಫ್ರೆಂಡ್ಸ್, ಇದು ಪುಟ್ಟು ಇವಾಗ ಆಗಿದೆ. ಇವಾಗ ಓಪನ್ ಮಾಡೋಣ. ನೋಡಿ ಈ ಥರ ಆಗಿದೆ.
ಹೀಗೆ ನೀಟಾಗಿ ನೋಡಿ ಈ ಥರ ಬರುತ್ತೆ. ನೋಡಿದ್ರಲ್ಲ ನೋಡಿ, ಇದು ಒಂದು ಸಪ್ರೇಟ್ ಭಾಗ, ಇದು ಒಂದು ಸಪ್ರೇಟ್ ಭಾಗ. ಎಷ್ಟು ಸಾಫ್ಟಾಗಿರುತ್ತೆ ಫ್ರೆಂಡ್ಸ್ ಅಂದರೆ ನೋಡಿ, ಅದಕ್ಕೆ ಓಪನ್ ಆಯಿತು ನೋಡಿ, ಆ ಥರ ಸಾಫ್ಟ್ನೆಸ್ ಇರುತ್ತೆ ನೋಡಿ. ನಾವು ರವೆ ಇಡ್ಲಿ ಮಾಡ್ತೀವಲ್ಲ ಆ ಥರನೇ ಸ್ಮೂತಾಗಿ ಬೆಂದಿರುತ್ತೆ ಈ ಥರ ನೋಡಿ. ಮಧ್ಯ ನಾವು ಕೋಕೋನಟ್ ಹಾಕೋದ್ರಿಂದ ನಮ್ಗೆ ಲೇಯರ್ ಲೇಯರ್ ಕಟ್ಟಾಗುತ್ತೆ. ನಾವು ಎಷ್ಟೆಷ್ಟಕ್ಕೆ ಬೇಕು ಅಂತ ಕೂಡ ನಾವು ಹಾಕ್ಕೋಬೋದು. ಇಷ್ಟಕ್ಕಾದರೂ ಹಾಕ್ಕೋಬೋದು, ಇಷ್ಟಕ್ಕಾದ್ರೂ ಹಾಕ್ಕೋಬೋದು. ಸೊ ನಾನು ಎರಡು ಭಾಗ ಮಾಡಿದ್ದೆ ನೋಡಿ ಈ ಥರ. ಸೊ ಇನ್ನು ಮಿಕ್ಕಿದ್ದು ಕೂಡ ಎಲ್ಲ ಮಾಡ್ಕೊಂಬಿಡೋಣ. ನೋಡಿ ಫ್ರೆಂಡ್ಸ್, ಇವಾಗ 1 ಕಪ್ಪು ನಾವು ತೆಂಗಿನ ತುರಿ ಇಟ್ಕೊಂಡಿದ್ದೀವಿ, ಸ್ವಲ್ಪ ಬೆಳ್ಳುಳ್ಳಿ ಇಟ್ಕೊಂಡಿದ್ದೀವಿ, 2 ದೊಡ್ಡ size onion, medium size onion, ಇನ್ನು 1 ಬೌಲಷ್ಟು ಸಾಂಬಾರು ಈರುಳ್ಳಿ ಅಂತ ಹೇಳ್ತಾರಲ್ಲ ಅದು ಚಿಕ್ಕ ಚಿಕ್ಕ ಚಿಕ್ಕದಾಗಿರುತ್ತಲ್ಲ ಅದು. ಸೊ ಸಾಂಬಾರುಗಳಿಗೆ ಇವೆಲ್ಲ ಗ್ರೇವಿಗಳಿಗೆ ಈ ಥರ ಚಿಕ್ಕ ಆನಿಯನ್ ಹಾಕೋದ್ರಿಂದ ತುಂಬ ಟೇಸ್ಟಿಯಾಗಿರುತ್ತೆ. ಇದೆಲ್ಲ ಒಗ್ಗರಣೆಗೆ ಹಾಕ್ಕೊಳ್ಳೋಣ, ಇದನ್ನು ರುಬ್ಬೋದಕ್ಕೆ ಹಾಕ್ಕೊಳ್ಳೋಣ. ಇವಾಗ ಇದಕ್ಕೆ ಸ್ವಲ್ಪ ಆ್ಯಡ್ ಮಾಡ್ಕೋಬೇಕು ಸೋಂಪು. ನೋಡಿ, ಇದು ಸೋಂಪು ಸ್ವಲ್ಪ, ಅದಕ್ಕೆ ಸ್ವಲ್ಪ ಚಕ್ಕೆ, ಒಂದು ಏಲಕ್ಕಿ, ನೋಡಿ ಒಂದು 2-3 ಲವಂಗ. ಓಕೆ, ಇದಿಷ್ಟು ರುಬ್ಬೋದಕ್ಕೆ ಹಾಕೋಣ, ಪೇಸ್ಟ್ ಮಾಡ್ಕೊಂಡು ಬರೋಣ. ಇದನ್ನು ಎಲ್ಲ ನೈಸಾಗಿ ಪೇಸ್ಟ್ ಮಾಡ್ಕೊಳ್ಳೋಣ. ಇದು ಕೂಡ ಫ್ರೆಂಡ್ಸ್ ರುಬ್ಕೋಬೇಕಾಗತ್ತೆ. ಕಡಲೆಕಾಳು ಬೇಯಿಸಿರೋದು ಇದನ್ನು ನಾವು ಮಿಕ್ಸಿಗೆ ಸ್ವಲ್ಪ ರುಬ್ಕೋಬೇಕಾಗತ್ತೆ. ತುಂಬ ಸಾಫ್ಟಾಗಿ ರುಬ್ಕೋಬಾರ್ದು, ಸ್ವಲ್ಪ ತರಿ ತರಿ ಒಂದು 4 ಸರಿ ರೌಂಡ್, 4 ರೌಂಡ್ ಹಾಕಿ ಆಫ್ ಮಾಡಬೇಕಷ್ಟೇ. ಸುಮ್ಮನೆ ಸ್ವಲ್ಪ ಮ್ಯಾಶ್ ಆದರೆ ಸಾಕು. ನೋಡಿ ಚೆನ್ನಾಗಿ ಬೆಂದಿದೆ ನೋಡಿ. ಸ್ವಲ್ಪ ಮ್ಯಾಶ್ ಮಾಡಿ ಕೂಡ ನಾವು ಹಾಕ್ಕೋಬೋದು. ಚೆನ್ನಾಗಿ ಬೆಂದಿದೆ. ಸ್ವಲ್ಪ ಈ ಥರ ಪೇಸ್ಟ್ ಥರ ಆದರೆ ಸಾಕು, ಸ್ವಲ್ಪ ಮ್ಯಾಶ್ ಆದರೆ ಸಾಕು. ಇದನ್ನು ಕೂಡ ನಾವು ಸಾಂಬಾರಿಗೆ ಯೂಸ್ ಮಾಡಬೇಕು.
My pant is
oil,
my pant like one kid.
ಸಾಸಿವೆ 1 ಸ್ಪೂನು, ಆನಿಯನ್ನು, ಕರಿಬೇವು ಸ್ವಲ್ಪ ಹಾಕ್ಕೋಬೇಕು. ಒಂದೆರಡು ಚಿಲ್ಲಿ ಸುಮ್ಮನೆ ಸ್ಲೈಸ್ ಮಾಡಿ ಹಾಗೆ ಹಾಕ್ಕೊಳ್ಳಿ. ಸ್ವಲ್ಪ ಗೋಲ್ಡನ್ ಬ್ರೌನ್ ಬರಬೇಕು ಫ್ರೆಂಡ್ಸ್. ನಾವು ಆನಿಯನ್ ಎಲ್ಲ ಫ್ರೈ ಮಾಡ್ತಾಯಿದ್ದೀವಲ್ಲ, ಸ್ವಲ್ಪ ಗೋಲ್ಡನ್ ಬ್ರೌನ್ ಬಂದರೆ ಸಾಕು. ನೋಡಿ, ಇದು sambar powder 1 spoon, red chilli powder 1.5 spoon. ನಿಮಗೆ ಖಾರಕ್ಕೆ ಎಷ್ಟು ಬೇಕೋ ಅಷ್ಟು ಹಾಕ್ಕೊಳ್ಳಿ. ಸೊ ನಾನು ಎರಡು ಇಲ್ಲಿ ಆ್ಯಡ್ ಮಾಡ್ಕೊಂಡಿದ್ದೀನಿ. ನೋಡಿ, ತೆಂಗಿನಕಾಯಿ ರುಬ್ಬಿಟ್ಕೊಂಡಿದ್ವಲ್ಲ, ಅದನ್ನು ಕೂಡ ಆ್ಯಡ್ ಮಾಡ್ಕೊಳ್ಳೋಣ. ಚೆನ್ನಾಗಿ ಮಿಕ್ಸ್ ಮಾಡ್ಕೊಳ್ಳಿ. ಸ್ವಲ್ಪ ಹೊತ್ತು ಕುದೀಲಿ ಚೆನ್ನಾಗಿ. ನಾವೀಗ ಸ್ವಲ್ಪ ಕ್ಲೋಸ್ ಮಾಡೋಣ. ಸ್ವಲ್ಪ ಅರಿಶಿನ ಪುಡಿ, ನೋಡಿ ನಾವು ಕಡಲೆಬೇಳೆನ ರುಬ್ಬಿಟ್ಟಿದ್ದೀವಲ್ಲ, ಅದನ್ನು ಕೂಡ ಆ್ಯಡ್ ಮಾಡ್ಕೊಳ್ಳೋಣ. ಕಡಲೆಕಾಳು, ಸಾರಿ, ಕಡಲೆಬೇಳೆ ಅಲ್ಲ, ಕಡಲೆಕಾಳು. ನಾವು ಬೇಯಿಸಿರುವಂಥ ಸಾಂಬಾರಿಗೆ ಅದನ್ನು ಕೂಡ ಸೇರಿಸಿ ಸ್ವಲ್ಪ ಚೆನ್ನಾಗಿ ಮಿಕ್ಸ್ ಮಾಡ್ಕೊಳ್ಳೋಣ.
ಸೊ ಕಡಲೆಕಾಳು ರುಬ್ಬಿ ಹಾಕೋದ್ರಿಂದ ಫ್ರೆಂಡ್ಸ್ ಏನಾಗುತ್ತೆ ಅಂದರೆ ಸಾಂಬಾರು ಸ್ವಲ್ಪ ಥಿಕ್ನೆಸ್ ಬರುತ್ತೆ, ಗ್ರೇವಿ ಕೂಡ ನಮ್ಮ ಕನ್ಸಿಸ್ಟೆನ್ಸಿ ತುಂಬ ಚೆನ್ನಾಗಿ ಬರುತ್ತೆ. ಚಪಾತಿ, ಪೂರಿ, ಈ ಥರ ಪುಟ್ಟು ಇದೆಲ್ಲ ಕೂಡ ನಾವೆಲ್ಲದಕ್ಕೂ ಸೂಟ್ ಮಾಡ್ಕೋಬೋದು, ಅಂದರೆ ಪರ್ಫೆಕ್ಟಾಗಿರುತ್ತೆ. ನೋಡಿ, ಚೆನ್ನಾಗಿ ಮಿಕ್ಸ್ ಮಾಡ್ಕೊಳ್ಳೋಣ. ಚೆನ್ನಾಗಿ ಮಿಕ್ಸ್ ಆಗ್ತಾಯಿದೆ. ಇವಾಗ ಒಂದು ಸ್ವಲ್ಪ ಕುದಿ ಬರಲಿ. ನಾವೀಗ ಬೇಯಿಸಿರುವಂಥ ಕಡಲೆಕಾಳು ಕೂಡ ಸೇರಿಸೋದು. ನೋಡಿ, ಚೆನ್ನಾಗಿ ಕುದಿ ಬರ್ತಾಯಿದೆ. ಈಗ ನಾವು ಕಡಲೆಕಾಳು ನೆನೆಸಿರೋದನ್ನು ಆ್ಯಡ್ ಮಾಡ್ಕೊಳ್ಳೋಣ. ನೋಡಿ, ಇದಕ್ಕೆ ಸ್ವಲ್ಪ ಥಿಕ್ನೆಸ್ ಇದೆ ಅಂತ ಅನಿಸಿದ್ರೆ ಸ್ವಲ್ಪ ವಾಟರ್ನ ಆ್ಯಡ್ ಮಾಡ್ಕೊಳ್ಳೋಣ. ನೋಡಿ, 5 ಮಿನಿಟ್ಸ್ ಚೆನ್ನಾಗಿ ಕುದಿಸ್ಬಿಡೋಣ. ಉಪ್ಪು ಒಂದ್ಸಲಿ ಟೇಸ್ಟ್ ಮಾಡ್ಕೊಳ್ಳಿ. ನಾವು ಆಗಲೇ ಕಾಳನ್ನು ಬೇಯಿಸುವಾಗ ಕೂಡ ಸ್ವಲ್ಪ ಉಪ್ಪು ಹಾಕಿದ್ದೀವಿ. ಸೊ ಇವಾಗಲೂ ಕೂಡ ಸ್ವಲ್ಪ ಬೇಕನ್ಸಿದ್ರೆ ಸೇರಿಸ್ಕೊಳ್ಳೋಣ. ಸ್ವಲ್ಪ ಮಟ್ಟಿಗೆ ಬೇಕು. ಈಗ ನಾವು ಸ್ವಲ್ಪ ಉಪ್ಪನ್ನು ಸೇರಿಸ್ಕೊಳ್ಳೋಣ. ಚೆನ್ನಾಗಿ ಮಿಕ್ಸ್ ಮಾಡಿ ಕುದಿಯೋದಕ್ಕೆ ಬಿಡೋಣ. ಸಾಂಬಾರು ರೆಡಿಯಾಗಿದೆ. ಈಗ ನಾವು ಫೈನಲಿ ಕೊತ್ತಂಬರಿ ಸೊಪ್ಪನ್ನು ಸ್ವಲ್ಪ ಆ್ಯಡ್ ಮಾಡ್ಕೊಳ್ಳೋಣ. ಫ್ರೆಂಡ್ಸ್, ಏನಂದರೆ ಪ್ರತಿಯೊಬ್ಬರೂ ಈ ಥರ ಏನೋ ಒಂದು ವಿಡಿಯೋ ಮಾಡಿ ಹಾಕ್ತಾ ಇರ್ತಾರೆ. ಸೊ ಪ್ರತಿಯೊಬ್ರಿಗೂ ಲೈಕ್ ಆ್ಯಂಡ್ ಶೇರ್ ಕಾಮೆಂಟ್ಸನ್ನು ಮಾಡಿ ಪ್ಲೀಸ್. ಬೆಳೆಯೋರನ್ನ ಸಪೋರ್ಟ್ ಮಾಡಿ ಬೆಳೆಸಿ, ಸಬ್ಸ್ಕ್ರೈಬ್ ಮಾಡಿ, ಬೆಲ್ಲೊತ್ತಿ ಆ್ಯಂಡ್ ಲೈಕ್ ಮಾಡಿ, ಶೇರ್ ಮಾಡಿ, ಪ್ಲೀಸ್ ಸಪೋರ್ಟ್ ಮಾಡಿ. ಸೊ ಫೈನಲಿ ಇವಾಗ ರೆಡಿಯಾಗಿದೆ, ಸರ್ವ್ ಮಾಡ್ಕೊಳ್ಳೋಣ.
ಫೈನಲಿ ಫ್ರೆಂಡ್ಸ್, ಇವತ್ತಿನ ಪುಟ್ಟು ಕಡಲೆಕಾಳು ಗ್ರೇವಿ ರೆಡಿಯಾಗಿದೆ. ಟೇಸ್ಟ್ ಮಾಡಿ ಹೆಂಗಿದೆ ಅಂತ ಹೇಳಿ. ನೀವು ಕೂಡ ಒಂದ್ಸರಿ ಟ್ರೈ ಮಾಡಿ. ಪ್ಲೀಸ್ ಲೈಕ್ ಮಾಡೋದನ್ನು ಮರಿಬೇಡಿ.